ಹಾಯ್, ಇದು ಬಂದು ಗುರುವಾರ ನೈಟ್ ಇಂದು. ಗುರುವಾರ ನೈಟ್ ಫುಲ್ ಡೆಕೋರೇಷನ್ ಇತ್ತು. ಸೊ ಶುಕ್ರವಾರ ಬೆಳಗಿನ ಜಾವ ತನಕ ಡೆಕೋರೇಷನ್ ಆಯಿತು. ಸೊ ಅದರ ವ್ಲಾಗ್ ಇದು. ಇದು ನೈಟ್ 10 ಗಂಟೆನಲ್ಲಿ ಡೆಕೋರೇಷನ್ ಹೊರಡ್ತಾ ಇರಬೇಕಂದ್ರೆ ಮಾಡಿರೋ ವಿಡಿಯೋ. ನಾವಿರೋ ಲೇಔಟ್ ಇದು. ಇದು ನಮ್ಮ ಗೋಡೌನ್. ನಾವು ಈವೆಂಟ್ ಶುರು ಮಾಡೋದಕ್ಕಂತ ಕಟ್ಟಿರೋದು ಹೊಸ ಗೋಡೌನ್ ಇದು. ಅದಕ್ಕೋಸ್ಕರನೇ ನಾವು ಶಿಫ್ಟ್ ಆಗಿದ್ದು ಕೂಡ ಮನೆ ಈ ಕಡೆ ಸೈಡಿಗೆ. ಗೋಡೌನ್ ಪಕ್ಕದಲ್ಲೇ ನಮ್ಮ ಮನೆ ಇರೋದು ಕೂಡ. ಈಗ ಪೆಟ್ರೋಲ್ ಬಂಕ್ ಓಪನಿಂಗ್ ಡೆಕೋರೇಷನ್ ಏನು ಮಾಡೋಕೆ ಹೋಗ್ತಿದ್ದೀವಿ, ಪೈಪ್ ಮರ್ತ್ಬಿಟ್ಟಿದ್ವಿ. ಸೊ ತೊಗೊಳ್ಳೋಣ ಅಂತ ಬಂದ್ವಿ ಇಲ್ಲಿಗೆ.
ನೋಡಿ, ಇದಕ್ಕೆ ಎಷ್ಟು ರೇಟ್ ಮಾಡ್ತಾರೆ ಅಂದಾಜು?
ನಿಧಾನ ಹೋಗು.
ಮೇಲೆ ಹಾಕ್ಬೇಕು, ಕೆಳಗಡೆ ಹಾಕ್ಬೇಕು?
ಈಗ ನಾವು ಡೆಕೋರೇಷನ್ ಮಾಡೋಕ್ಕೆ ಬಂದಿರೋ ಪ್ಲೇಸ್ ಇದೆ. ನಾನು ಡೆಕೋರೇಷನ್ ವಿಡಿಯೋ ಎಲ್ಲ ಮುಂದೆ ಕಂಟಿನ್ಯೂ ಇದೆ ನೋಡಿ, ಓಕೆನಾ?
ನನ್ನ ಮೊಬೈಲೆಲ್ಲ ಬೆಳ್ಳಗೆ ಬರ್ತಿದ್ಯೇನೋ ಚಂದು ನೀನು, ಇಲ್ಲ ಬೆಳಗಾಗ್ಬಿಟ್ಟಿದ್ಯಾ 2 ದಿವಸ ಕೆಲಸ ಮಾಡ್ದಂಗೆ.
ನಾವು ಎಷ್ಟೇ ಫಾಸ್ಟಾಗಿ ಕೆಲಸ ಮುಗಿಸ್ಬೇಕು ಅಂದ್ಕೊಂಡ್ರೂ ಕೂಡ ಇಂಥ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಬೇಗ ಬೇಗ ಕೆಲಸ ಮುಗಿಯೋದೇ ಇಲ್ಲ. ನಿಮಗೆ ಗೊತ್ತಲ್ಲ, ಯಾವಾಗಲೂ ಅಷ್ಟೇ ಚಿಕ್ಕ ಕೆಲಸ ಅಂದ್ಕೊಳ್ಳೋದೇ ತುಂಬ ಟೈಮ್ ಹಿಡಿಯುತ್ತೆ. ಸೊ ಸ್ವಲ್ಪ ಲೇಟ್ ಆಯಿತು ಮಾಡೋದು. ಕ್ಲಾತ್ ಹಾಕಿದ್ಮೇಲೆ ನೋಡಿ ಲುಕ್ ಹೆಂಗೆ ಕಾಣಿಸ್ತಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್.
ಇದು ನೈಟ್ 12 ಗಂಟೆಯಲ್ಲಿ ನಿದ್ದೆ ಬರ್ತಿದೆ ಅಂದ್ಬಿಟ್ಟು ಪಾಪ ಹೋಗಿ ಟೀ ಹುಡ್ಕೊಂಡು ಟೀ ತೊಗೊಂಬಂದರು. ಇಲ್ಲಿ ಅಲ್ಲೇ ಪಕ್ಕದಲ್ಲಿ RMC ಇದೆ. ಸೊ ಹಾಗಾಗಿ ಅಲ್ಲೇ ಬೇಗ ಸಿಕ್ತು, ತೊಗೊಂಡು ಬಂದಿದ್ದಾರೆ. ಇನ್ನು ಇವನು ಒಬ್ಬನೇ ಮಾಡೋದಕ್ಕೆ ತುಂಬ ಟೈಮ್ ಆಗಿಬಿಡುತ್ತೆ ಇನ್ನು ಅಂತ ಹೇಳ್ಬಿಟ್ಟು ಸರಿ ನಾನು ಮಾಡೋಣ ಅಂದ್ಬಿಟ್ಟು ಜೊತೆ ಕೈ ಜೋಡಿಸ್ದೆ. ಹಾಗಾದರೂ ಬೇಗ ಮುಗ್ದಿಲ್ಲ ಬಿಡಿ.
ಚಂದು ಬೆಳ್ಳಗೆ ಕಾಣ್ತಾನೆ.
ಒಂದು ಅಡ್ಡಾಡ ಹಂಗ್ ಮಾಡು, ಆಮೇಲೆ ಉದ್ದುದ್ದ ಮಾಡು, ಕಟ್ ಮಾಡ್ಬಿಟ್ಟು ಮತ್ತೆ ಉದ್ದುದ್ದ ಮಾಡು.
ಬೊಕ್ಕೆಗಳು, ವಾಸಸ್ಸಿಗೆ ಬೊಕ್ಕೆ ಎಲ್ಲ ಹೊಡೆದಿದ್ದೀವಿ. ಅದು ಫ್ಲವರ್ಸ್ನ ಎಲ್ಲ ಚೆಕ್ ಮಾಡಿ ಹೆಂಗಿದೆ ಏನು ಅಂತ ಹೇಳಿ, ಓಕೆನಾ? ಅಲ್ಲಿ ಆಫೀಸಲ್ಲಿ ಮಾಡೋಣ ಅಂದರೆ ಅಲ್ಲಿ ವರ್ಕರ್ಸ್ ಮಲ್ಕೊಂಬಿಟ್ಟಿದ್ರು. ಸೊ ಹೊರಗೆ ಮಾಡ್ತಾಯಿದ್ದೀವಿ. ತುಂಬ ಚಳಿ ಬೇರೆ, ಸ್ವೆಟರ್ ಬೇರೆ ಹಾಕ್ಕೊಂಡು ಹೋಗಿರಲಿಲ್ಲ ನಾನು. ಚಳಿ ಒಂದು ಕಡೆ, ಆಮೇಲೆ ನಿದ್ದೆ ಬೇರೆ ತುಂಬ ಎಳೀತಾ ಇತ್ತು. ಮತ್ತೆ ಹೋಗಿ ಟೀ ತರಕ್ಕೆ ಹೋದರು ಪಾಪ ಅವರು 2 ಗಂಟೆಲಿದು.
ಯಾಕೆ ವಿಡಿಯೋ ಆಮೇಲೆ ಮಾಡುವಂತ ಶ್ವೇತಾ.
ಅಲ್ಲಿ ಯಾವ್ದು ಬೇಕು ಅನ್ನೋದು ನನಗೆ ಗೊತ್ತಾಗೋದು ಬೇಡವಾ? ನೀವೇನಾದ್ರು ಹೇಳಿದ್ರೆ ನಂಗೆ ಯಾವ್ದು ಹಾಕ್ಬೇಕು ಅಂತ. ಲಾಸ್ಟ್ ಔಟ್ಪುಟ್ ಹೆಂಗೆ ಬಂದಿದೆ ಅಂತ ನೋಡಿ.
ಅಣ್ಣನಂದ್ರೆ ಜಗ ಬಂತು.
ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡು ಬಂದು ಐಟಮ್ಸ್ ಎಲ್ಲ ಇಟ್ಬಿಟ್ಟು ಇಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 8, 8:30 ಆಗಿತ್ತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನಾವು ಗುರುವಾರ ನೈಟಿಂದಲೇ ಡೆಕೋರೇಷನ್ ಶುರು ಮಾಡಿದ್ರಿಂದ ಗುರುವಾರ ಮಾರ್ನಿಂಗ್ ಹೋಗಿ ತೊಗೊಂಬಂದ್ಬಿಟ್ಟಿದ್ವಿ ಫ್ಲವರೆಲ್ಲ. ಸೊ ಬೊಕ್ಕೆಗಳನ್ನೆಲ್ಲ ನೆಕ್ಸ್ಟ್ ಡೇಗೆ ಬುಕ್ ಮಾಡಿಬಿಟ್ಟು ಬಂದಿದ್ವಿ, ಪೋರ್ಟರ್ಗೆ ಹಾಕಿ ಅಂತ. ಸೊ ಪೋರ್ಟರ್ನಲ್ಲಿ ಕಳಿಸಿದ್ದಾರೆ. ಹೆಂಗೆ ಬಂದಿದೆ ಔಟ್ಪುಟ್ ಅಂತ ನೋಡೋದಕ್ಕೆ ಎಲ್ಲ ಓಪನ್ ಮಾಡಿ ನೋಡ್ತಿದ್ವಿ. ಯಾಕಂದರೆ ಅಲ್ಲಿ VIPs ಎಲ್ಲ ಬರ್ತಾರಲ್ವ, ತೊಗೊಂಡೋಗಿ ನಾವು ಹೆಂಗೆ ಬೇಕೋ ಹಂಗೆ ಕೊಟ್ಬಿಟ್ರೆ ಅವರು ಬೈಕೊಂಬಾರ್ದು ಅಂದ್ಬಿಟ್ಟು ಒನ್ ಟೈಮ್ ನಾವೇ ರಿಮೈಂಡಿಂಗ್ ಮಾಡ್ತಾಯಿದ್ದೀವಿ ಇದನ್ನು ಚೆಕ್ ಮಾಡಿಕೊಂಡು.
ಬೈಪಾಸ್ ಕೊಟ್ಟಿಲ್ಲ ಕೊಟ್ಟರು.
ಬಟ್ ಚೆನ್ನಾಗಿ ಮಾಡಿದ್ದಾರೆ ತುಂಬ, not bad.
ಅದು ಪಿಂಕು. Single single separate colours.
Colours ಅಷ್ಟೇ ನಾವು ಹೇಳಿದ ಕಲರೇ ಮಾಡಿದ್ದಾರೆ.
Gate ಹಾಕಿದ್ಯಾ ಇಲ್ವಾ?
ಬಟ್ ಚಿಕ್ಕ ಬೊಕ್ಕೆಗಳಿಗೆಲ್ಲ ಜಿಪ್ಸಿ ಹಾಕಿ ಅಂತ ಹೇಳಿದ್ದು, ಅದೊಂದು ಜಿಪ್ಸಿ ಒಂದು ಮಿಸ್ ಮಾಡಿದ್ದಾರೆ.
ಇದು ರೆಡ್ ಕೊಡಿದಾರ ಜಿಪ್ಸಿ ಇಲ್ಲ.
ಬಟ್ ದೊಡ್ಡದ ಬೊಕ್ಕೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು.
ವಾ, ಸೂಪರ್ ಆಯ್ತು. ಇನ್ನೆರಡದ ಇನ್ನೆರಡು ಯಾವಾಗ ನೋಡು. ಎಲ್ಲನಾ? ಲೈಟ್ ಪಿಂಕ್ ಮತ್ತೆ ಇನ್ನೊಂದು. ದೊಡ್ಡ ಇನ್ನೊಂದು ತೆಗಿ ತೆಗಿ. ಕೆಳಗೆ ಹಾಕಿರ್ಬೇಕು ಇನ್ನೊಂದು. ಮೂರು, ನಾಲ್ಕು, ಐದು, ಆರು ಇದಾವಲ್ಲ, ಇದರಲ್ಲಿ ಇನ್ನೊಂದಿದೆ ಎಕ್ಸ್ಟ್ರಾ. ಅಥವಾ ಆರು ಚಿಕ್ಕ ಕೊಟ್ಟಿದ್ದಾರಾ? ಅದಕ್ಕೆ ಜಿಪ್ಸಿ ಹಾಕಕ್ಕೆ ಹೇಳಿದೆ, ಅದಕ್ಕೆ ಜಿಪ್ಸಿ ಹಾಕಿಲ್ವಾ? ಇಲ್ಲ, ಯಾವ ಕಲರ್? ರೆಡ್ ಎರಡು ಮಾಡ್ಬಿಟ್ಟಿದಾನಾ?
ಬರಬಾರ್ದು ಅನ್ನೋದನ್ನ ನಾನು ಖಂಡಿತ ಒಪ್ಕೊಳ್ಳಲ್ಲ. ಸೊ ಎರಡು ಪಾಯಿಂಟ್ ಒಪ್ಕೊಳ್ಳಲ್ಲ. ಅಂಡ್ ಸ್ವರ್ಗಕ್ಕೆ ಬರೋಕೆ ಎಲ್ಲ ಅರ್ಹತೆ ನನಗಿದೆ.
ಎದುರುಗಡೆನೆ ಮಾತಾಡಿದ್ದಾರೆ. ನಾನೇನಾದ್ರು ಸ್ವರ್ಗ ನಿವಾಸಿ ಬಂದ್ರೆ ನರಕ ನಿವಾಸಿಯಾಗಿ ಇಂಥವ್ರನ್ನ ಬೆಂಡೆ.
ನೈಟೆಲ್ಲ ನಿದ್ದೆ ಇಲ್ದಿರೋದಕ್ಕೆ 9 ಗಂಟೆಗೆ ಬಂದಮೇಲೆ 3 ಗಂಟೆಗೆ ಎದ್ದಿದ್ದೀವಿ. ಎದ್ಬಿಟ್ಟು ದೋಸೆ ಹೊಯ್ಕೊಂಡು ಅವಾಗ ತಿಂದ್ವಿ. ಬೆಳಗ್ಗೆ ತಿಂಡಿ ತಿಂದು ಮಲಗಿದ್ದು, ಮತ್ತು ಮಧ್ಯಾಹ್ನ ಇದು 3 ಗಂಟೆ 3:30.
<laughs>
ತಿಂಡಿ ಆಯ್ತಲ್ಲ, ಅದಕ್ಕೆ ಟೀ ಮಾಡೋದಕ್ಕೆ ಹೋಗ್ತಾಯಿದ್ದಾರೆ. ನನಗೆ ಹೇಳಿದ್ರು, ನಾನು ಆಗಲ್ಲ, ನನಗೂ ಸುಸ್ತಾಗಿದೆ ಅಂದೆ. ಸರಿ ಅಂದ್ಬಿಟ್ಟು ರಿಫ್ರೆಶ್ ಇರೋಲ್ಲ ಅಂದ್ಬಿಟ್ಟು ಅವರೇ ಹೋಗಿ ಟೀ ಮಾಡ್ತಾರೆ. ಟೀ ಕುಡಿದ್ರೆ ಒಂದು ಫ್ರೆಶ್ ಇರುತ್ತೆ ಅಂತ.
ಈಗೆಲ್ಲ ಏನಕ್ಕೆ ಚಿಮ್ಮೆ?
ಅದು ಬೇಯಲ್ವಾ? ಆನ್ ಮಾಡ್ತೀಯ ಮಾಡಲ್ವಾ?
ಸಾಕು ಇಷ್ಟ. ಮನೆಗೆ ಇವೆಂಟಿನ ಮಾತಾಡೋದಕ್ಕೆ ಲಕ್ಷ್ಮಿ ಅಕ್ಕ ಮತ್ತು ಅವ್ರ ಫ್ಯಾಮಿಲಿ ಬಂದಿದ್ದರು. ಸೊ ಅವರು
ಪಾತ್ರೆ ನನಗೋಸ್ಕರ ಕಾಯ್ತಾ ಇದೆ. ಇದೆಲ್ಲ ತೊಳೆದಿರೋದು, ಇದೆಲ್ಲ ತೊಳೆದಿರೋದು ಎತ್ತಿಡೋದಕ್ಕೂ ಟೈಮ್ ಆಗ್ತಾ ಇಲ್ಲ. ಚಿಟಿಕೆ ಹೊಡೆದ ಹೆಂಗೆ ಕ್ಲೀನ್ ಆಗತ್ತೆ ಅಂತ ತೋರಿಸ್ಲಾ? ವಿಷ್ಣು ಅಂತೂ ಟಿವಿ ಇದ್ಬಿಟ್ರೆ ಅವನಿಗೆ ಏನೂ ಬೇಡ. ನೀರು ಚೆಲ್ತೀಯ, ಮ್ಯಾಟೆ ಹಾಕಲ್ಲ. ಹಾಕ್ಬಾ, ಮ್ಯಾಟ್ ಹಾಕ್ಬಾ, ಎತ್ಕೊಂಬಾ, ಎತ್ತು ಮ್ಯಾಟು, ಇಲ್ಲಿ ತಗೋಬಾ. ಎಲ್ಲಿ ಚೆಲ್ಲಿರೋದು ನೀರು ನೀನು? ನೈಟ್ 9:30ಗೆ ಹೋಗಿರೋರು ನಾವು ಡೆಕೋರೇಷನ್ ಮುಗಿಸ್ಕೊಂಡು 10 ಗಂಟೆಗೆ ಹೋದ್ವಿ ಮಾರ್ಕೆಟ್, ಸಾರಿ ಡೆಕೋರೇಷನ್ ಹತ್ರ. 10 ಗಂಟೆಗೆ ಹೋದವರು ನೈಟೆಲ್ಲ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಆಯಿತು. ಮಳೆ ಬೇರೆ ಬಂದ್ಬಿಡ್ತು ನೈಟ್ ಸ್ವಲ್ಪ. ಆಮೇಲೆ ಬಲೂನ್ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ರೂಮಲ್ಲಿ ಜಾಗ ಬಿಡಿಸ್ಕೊಂಡಿದ್ವಿ. ಆದರೆ ಅವರು ವರ್ಕರ್ಸ್ ಪಾಪ ಇನ್ನೂ ಕೆಲಸ ನಡೀತಾ ಇತ್ತು, ಅವ್ರ ಪೆಟ್ರೋಲ್ ಬಂಕಿನ ಫುಲ್ ಕಂಪ್ಲೀಟ್ ಆಗಿಲ್ಲ ಕೆಲಸ. ಸೊ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ಲ ಅಂದ್ಬಿಟ್ಟು ಅವರು ಫುಲ್ ಕ್ಲೀನಿಂಗ್ ಇಟ್ಕೊಂಡಿದ್ರು. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿ ಮುಗಿಸ್ಕೊಂಡು ನಾವು ಬರೋಷ್ಟೊತ್ತಿಗೆ ರಿಟರ್ನು 8:30 9 ಗಂಟೆ. ಫ್ಲವರ್ ಮಿಕ್ಕಿತ್ತು ಅಂದ್ಬಿಟ್ಟು ಅವ್ರು ಇನ್ನೊಂದು ಸ್ವಲ್ಪ ಬೊಕ್ಕೆ ಮಾಡಿಕೊಡಿ ಗಾಡಿಗಳಿಗೆಲ್ಲ ಅಂತ ಹೇಳಿದ್ರು. ಅದಕ್ಕೆಲ್ಲ ಮಾಡಿಕೊಟ್ಟು ಬಲೂನ್ ಡೆಕೋರೇಷನ್ಸ್ ಎಲ್ಲ ಮಾಡಿ, ಆ ಡೆಕೋರೇಷನ್ಸ್ ಎಲ್ಲ ನಿಮ್ಗೆ ಹಾಕಿರ್ತೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 8 ಗಂಟೆ 8:30 ಆಯಿತು. 8:30ಗೆ ತಿಂಡಿ ತಿನ್ಕೊಂಡಿದ್ವಿ, ದೋಸೆ ಮಾಡಿಕೊಂಡು. ಚಿಕನ್ ಸಾರಿತ್ತು. ಸೊ ಗುರುವಾರ ತಿಂದಿರಲಿಲ್ಲಲ್ಲ, ಸೊ ಚಿಕನ್ ಸಾರಿಗೆ ದೋಸೆ ಮಾಡ್ಕೊಂಡು ತಿನ್ಕೊಂಡ್ವಿ. ತಿಂದ್ಬಿಟ್ಟು ಅವರು ಬೊಕ್ಕೆ ಎಲ್ಲ ಕೊಟ್ಬಿಟ್ಟು ಬರೋ ಅಷ್ಟೊತ್ತಿಗೆ ಒಂದು ರೌಂಡ್ ನಿದ್ದೆ ಮಾಡಿಬಿಟ್ಟಿದ್ದೆ. ಅವರು ಬಂದು ಸ್ನಾನ ಮಾಡೋದಕ್ಕೂ ಟೈಮ್ ಆಗಿಲ್ಲ, ಫುಲ್ ಟಯರ್ಡ್ನೆಸ್ ಹಂಗೆ ಇತ್ತು. ಸ್ನಾನನೂ ಮಾಡಿಲ್ಲ ಇವತ್ತು, ಹಂಗೆ ಇದ್ದೀನಿ. ಸರಿ ಎದ್ದಿದ್ದೆಷ್ಟೊತ್ತಿಗೆ ಬೆಳಗ್ಗೆ 9:30 10 ಗಂಟೆಗೆ ಮಲಗಿರೋದಕ್ಕೆ ಸಂಜೆ 3:30ಗೆ ಎದ್ದಿದ್ದೀವಿ. ವಿಷ್ಣುಗೆ ಇವತ್ತು ಮಧ್ಯಾಹ್ನ ಸ್ಕೂಲಿತ್ತು. ಬೆಳಗ್ಗೆ ಏನೋ ಸ್ಕೂಲ್ ಶೂಟಿಂಗಿಗೆ ಏನೋ ಸ್ಪೇಸ್ ಅಲ್ಲಿ ಪ್ಲೇಸ್ ಕೊಟ್ಟಿದ್ದಾರೆ ಅವ್ರಿಗೆ ಅಂದ್ಬಿಟ್ಟು ಅವನಿಗೆ ಇವತ್ತು ಎಕ್ಸಾಮ್ ಬೆಳಗ್ಗೆ ಇಟ್ಟಿರಲಿಲ್ಲ, ಮಧ್ಯಾಹ್ನ ಇಟ್ಟಿದ್ರು. ಲೈಟ್ ಆಫ್ ಮಾಡಿ ವಿಷ್ಣು ವಾಶ್ರೂಮ್. ಮಧ್ಯಾಹ್ನ ಎಕ್ಸಾಮ್ ಇಟ್ಕೊಂಡಿದ್ರು, 11:30ಗಿತ್ತು ಸ್ಕೂಲ್ ವ್ಯಾನ್ ಇವತ್ತು. ಸೊ 11:30ಗೆ ಅವ್ನು ಸ್ಕೂಲಿಗೆ ಹೋದ್ಮೇಲೆ ಅಂದರೆ ಸ್ನಾನ ಮಾಡೋಕೆ ಮನಸ್ಸಿಲ್ಲ, ತಿಂದ ತಕ್ಷಣ ಯಾರು ಸ್ನಾನ ಮಾಡ್ತಾರೆ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಕ್ಲೈಂಟ್ ಒಬ್ಬರು ಬಂದರು, ಮಾತಾಡಿಕೊಂಡು ಅದೆಲ್ಲ ಮುಗಿಸಿ ಇವಾಗ ಸ್ನಾನಕ್ಕೆ ಹೋಗೋಣ ಅಂತ ಬಿಸಿನೀರು ಆನ್ ಮಾಡಿದ್ದೀನಿ. ಹೆಂಗೂ ಬಟ್ಟೆ ಗಲೀಜಾಗ್ಬಿಡುತ್ತಲ್ವ ಸ್ನಾನ ಆದಮೇಲೆ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಒಟ್ಟಿಗೆ ಸ್ನಾನ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಏನಾದರೂ ಒಂದು ಕೆಲಸ ಕಾಯ್ತಾ ಇರುತ್ತೆ, ಫ್ರೀಯಾಗಿ ಇರೋಕ್ಕೆ ಆಗಲ್ಲ. ಒಂದು ಹೊರಗಡೆ ಆರ್ಡರ್ ಇರುತ್ತೆ, ಇಲ್ಲ ಫ್ರೀಯಾಗಿದ್ದಿದ್ದ ದಿವಸ ಮನೆ ಕ್ಲೀನಿಂಗ್ ಇರುತ್ತೆ.
ತುಂಬ ಜನ ಮೆಸೇಜ್ ಮಾಡ್ತಾರೆ ಇನ್ಸ್ಟಾದಲ್ಲಿ, ಇನ್ಬಾಕ್ಸ್ನಲ್ಲಿ, ಆಮೇಲೆ ಇದರಲ್ಲೆಲ್ಲ ಹೇಳ್ತಿರ್ತಾರೆ, ಒಂದು ರಿಪ್ಲೈ ಬೇಡ ಕೊಡೋಕೆ ಆಗದೆ ಇರೋಷ್ಟು ಬ್ಯುಸಿನಾ ಅಂತ. ಇವಾಗ ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡಿದ್ದೀನಿ ನೋಡಿ, ಎಷ್ಟು ಬ್ಯುಸಿ ಇರ್ತೀವಿ ಏನು ಅಂತ. ದಯವಿಟ್ಟು ಬ್ಯಾಡ್ ಕಾಮೆಂಟ್ ಹಾಕೋದನ್ನ ಫಸ್ಟು ಬಿಡಿ. ಆಮೇಲೆ ಮೆಸೇಜ್ ಮಾಡ್ಬೇಕು ಅಂದ್ಕೊಳ್ಳೋದು ಫಸ್ಟು ಬಿಡಿ. ಏನಕ್ಕೆ ಮಾಡಬೇಕು ಮೆಸೇಜ್? ಫಸ್ಟ್ ಆಫ್ ಆಲ್ ಅಷ್ಟು ಫ್ರೀಯಾಗಿ ಇರ್ತೀರಾ ಹೋಗ್ಲಿ, ನೀವು ಯಾಕೆ ಅಷ್ಟು ಫ್ರೀ ಇರ್ತೀರಾ? ನಿಮಗೆ ಕೆಲಸ ಇರಲ್ವಾ ಹೇಳಿ? ಏನೋ ಒಂದು ಕಮೆಂಟ್ ಮಾಡ್ತೀರಾ, ಒಂದು ಲೈಕ್ ಮಾಡ್ಬೋದು, ಒಂದು ಇದು ಮಾಡ್ಬೋದು. ಏಂತಕ್ಕೆ ನಾನು ರಿಪ್ಲೈ ಮಾಡಲ್ಲ ಇನ್ಸ್ಟಾದಲ್ಲಿ, ಇನ್ಬಾಕ್ಸಲ್ಲಿ? ಆಮೇಲೆ ಇನ್ಸ್ಟಾದಲ್ಲಿ ಏಂತಕ್ಕೆ ಕಾಮೆಂಟಿಗೆ ರಿಪ್ಲೈ ಮಾಡಲ್ಲ ಅಂದರೆ, ಒಂದು ಕಾಮೆಂಟಿಗೆ ಏನಾದರೂ ರಿಪ್ಲೈ ಕೊಟ್ಟರೆ ಊಟ ಆಯಿತಾ, ತಿಂಡಿ ಆಯಿತಾ ಎಲ್ಲ ಕೇಳ್ತಾರೆ. ಅದನ್ನೆಲ್ಲ ರಿಪ್ಲೈ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಫ್ರೀ ಇರ್ತೀವಿ ಹೇಳಿ? ಮೊಬೈಲ್ ಯೂಸೇ ಮಾಡಲ್ಲ, ವೀಡಿಯೋ ಮಾಡೋಕ್ಕೆ ಟೈಮ್ ಇರುತ್ತಾ ಅಂತಲೂ ಕೇಳ್ತೀರಾ. ಮಾಡೋಕ್ಕೆ ಟೈಮ್ ಇರುತ್ತೆ. ಏಂತಕ್ಕೆ ಅಂದರೆ ನಮಗಂತ ನಾವು ಟೈಮ್ ಕೊಟ್ಕೊಳ್ಳೋದು ಬೇಡವಾ ಹೇಳಿ ನೀವು? ವರ್ಷ ಪೂರ್ತಿ ದುಡಿತಾನೇ ಇರೋಕ್ಕಾಗತ್ತಾ? ಒಂದು ದಿನದಲ್ಲಿ ಅಟ್ಲೀಸ್ಟ್ 1 ಅವರ್ ನಮಗಂತ ನಾವು ಟೈಮ್ ಕೊಟ್ಕೊಳ್ಳೋದು ಬೇಡವಾ? ಸೊ ಹಂಗಾಗಿ ಮಾಡ್ತೀವಿ. ಲಾವಣ್ಯ ಅದು ಇವತ್ತು ಫಸ್ಟ್ ಡೇ ಕೆಲಸ. ಸೊ ಅವಳು ಮಧ್ಯಾಹ್ನ 11:30 12 ಗಂಟೆಗೆ ಹೋದ್ಲು. ಜಾಬ್ ಏನೋ 12:30ಯಿಂದ ಸ್ಟಾರ್ಟ್ ಆಕ ಇವತ್ತು ಫಸ್ಟ್ ಡೇ ಅಂತ. ಬಟ್ ಅವಳು ಎಷ್ಟೊತ್ತಿಗೆ ಬರ್ತೀನಿ ಏನೂ ಇನ್ಫಾರ್ಮೇ ಮಾಡಿಲ್ಲ. ನಾವು ಕೇಳೋದು ಮರೆತೋಗಿದ್ದೀವಿ ಬ್ಯುಸಿನಲ್ಲಿ. ಬಟ್ ಇವಾಗ ಒಂದೇ ಸಮ 6 ಓ ಕ್ಲಾಕಿಂದ ಕಾಲ್ ಮಾಡ್ತಾ ಇದ್ದೀವಿ, ಕಾಲೇ ಪಿಕ್ ಮಾಡಿಲ್ಲ ಅವಳು. ಸೊ ಹಂಗಾಗಿ ಹೇಳಿದ್ಮೇಲೆ ಇವಾಗ ಅವ್ರ ಫ್ರೆಂಡಿಗೆಲ್ಲ ಕಾಲ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು, ಅಕ್ಕ ಹಿಂಗೆ ಅವಳಿಗೆ ಶಿಫ್ಟ್ ಹಿಂಗಿದೆ ಅಲ್ಲ, 9:30 10 ಗಂಟೆ ಹಂಗಾಗತ್ತೆ, ಕ್ಯಾಬ್ ಅವೈಲಬಲ್ ಇದೆ, ಸೊ ಅವಳು ಕ್ಯಾಬ್ ಹತ್ತಿದ ಮೇಲೆ ನಿಮಗೆ ಕಾಲ್ ಮಾಡ್ತಾಳೆ, ಕ್ಯಾಬಿಂದಲೇ ಕಳಿಸ್ತಾರೆ ಡೈರೆಕ್ಟಾಗಿ ಅಂತ ಹೇಳಿದ್ರು. ಸ್ವಲ್ಪ ಸಮಾಧಾನ ಆಯ್ತು ಇವಾಗ. ಆ ಚಿಮಣಿ.
ಚಿಕನ್ ಸಾಂಬಾರಲ್ಲಿರೋದನ್ನೆಲ್ಲ ಎತ್ಬಿಟ್ಟು ಫ್ರೈ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ತಿನ್ನೋಕ್ಕಾಗಲ್ಲ, ತಿಂದು ತಿಂದು ಬೋರ್ ಆಗುತ್ತೆ ಅಂದ್ಬಿಟ್ಟು ಸಾಂಬಾರಲ್ಲಿರೋದನ್ನ ತೆಗೆದ್ಬಿಟ್ಟು ಅವರೇ ಫ್ರೈ ಮಾಡ್ತಾಯಿದ್ದಾರೆ.
ಒಂಚೂರು ನೀರು ಕೊಡು.
ನೀರು ಹಾಕ್ತಾರಾ? ಅಲ್ಲಿ ನೋಡಿ, ಜಗ್ಗಲ್ಲಿಲ್ವಾ?
ಕೊಡ, ಇಲ್ಲ ಅಂದರೆ ಡ್ರೈ ಡ್ರೈ ಆದರೆ ತಿನ್ನೋಕ್ಕಾಗಲ್ಲ.
ಜಗ್ಗಲ್ ಐತಾ ಇಲ್ವಾ? ಕೊಡ್ಲಾ?
ಒಂಚೂರು ತಗೋ.
ಓಹೋ ಹೋ, ಸಾರಿ.
ಫುಲ್ ಟಯರ್ಡಾಗಿ ಹೋಗಿತ್ತು. ಫ್ರೆಶ್ಶಾಗಿ ಸ್ನಾನ ಆಯಿತು. ಅವ್ರಿಗೆ ರೋಲ್ ಥರ ಕೇಳಿದ್ದೆ, ವೆಜ್ ರೋಲ್ನ. ಸೊ ತಂದಿದ್ದಾರೆ ಅಂತ ನೋಡೋಣ. ಚಿಕನ್ ತಿಂದು ತಿಂದು ಬೋರ್ ಆಗಿತ್ತು, ಸೊ ವೆಜ್ ರೋಲಿಗೆ ಹೇಳಿದ್ದೆ. ನೋಡೋಣ ಬನ್ನಿ. ಅಡುಗೆ ಮಾತ್ರ ಮಾಡ್ತಾರೆ, ಕ್ಲೀನಿಂಗ್ ಮಾತ್ರ ಮಾಡಲ್ಲ. ಎಲ್ಲ ಹಂಡಿ ಹಂಡಿ ಇಟ್ಬಿಡ್ತಾರೆ, ನಾನೇ ಕ್ಲೀನ್ ಮಾಡ್ಬೇಕು ಅದನ್ನ.
ಭೂಮಿನ ಬಿಟ್ಟು ಮಾತಾಡಂಗಿದ್ರೆ ಭೂಮಿಯ ಗ್ರಾವಿಟಿ ಅದು ತನ್ನ ಆರ್ಬಿಟ್ ನಲ್ಲಿ ಸುತ್ತೋ ಸ್ಪೀಡ್ ಮೇಲೆ ಟೈಮ್ ನಿರ್ಧಾರ ಆಗುತ್ತೆ. ಸೊ ಭೂಮಿ ಮೇಲೆ 24 ಅವರ್ಸ್ಗೆ ಒಂದು ದಿನ.
ಯಾವಾಗ ತಂತು?
ಅದೇ ಗುರುಗ್ರಹ ತನ್ನ ಕಕ್ಷೆ ಸುತ್ತ ಸುತ್ತೋಕೆ 48 ಅವರ್ಸ್ ಬೇಕು.
ಪಪ್ಪ ಅವಾಗಲೇ ತಗೊಂಬಂತು, ನೀವು ಮಲ್ಕೊಬಿಟ್ಟಿದ್ದಲ್ಲ, ಅದಕ್ಕೆ ಇವಾಗ ಎಬ್ಬರಿಸಿ ಕೊಟ್ಟಿರೋದು.
48 ಅವರ್ಸ್ ಒಂದು ದಿನ. ಹೀಗೆ ಪ್ರತಿ ಪ್ಲಾನೆಟ್ಗೂ ವೇರಿ ಆಗ್ತಾ ಇರುತ್ತೆ.
ಪ್ರೈಮರಿ
ಕೇವಲ 30 ರೂಪಾಯಿಯಲ್ಲಿ.
ಊಟ ಮಾಡೋಣ ನಡಿ.
ಹಾಂ.
ಊಟ.
ಇಷ್ಟು ಬೇಕನಾ?
ಬಂಗಾರಿ, ಟೈಮ್ ಎಷ್ಟು? 9:45. ಎಷ್ಟು ಟೈಮ್ ಎಷ್ಟು?
ಹ್ಞೂ.
ಇದೇನು ಸ್ಕ್ರೀನೇ ವರ್ಕ್ ಆಗ್ತಿಲ್ಲಲ್ಲ ಬಂಗಾರ. ಬಂತು ಬಿಗ್ ಬಾಸ್. ನಡಿ, ಹಂಗೆ ನೋಡ್ಕೊಂಡು ತಿನ್ನೋಣ.
ತಿನ್ಸು.
ತಿನ್ನಿಸ್ಬೇಕಾ?
ಹ್ಞೂ.
ಸಾಧ್ಯ ಇಲ್ಲ.
ಪ್ಲೀಸ್.
ಪ್ಲೀಸ್, ನನಗೆ ನೀನು ತಿನ್ನಿಸು ಬೇಕಾರೆ, ನಾನು ತಿಂತೀನಿ.
ಹ್ಞೂ.
ತಿನ್ನಿಸ್ತೀಯಾ?
ನೀನು ಮೊದಲು ತಿನ್ನಿಸು.
ಹ್ಞೂ.
ನಾನು ನಾಳೆ ತಿನ್ನಿಸ್ತೀನಿ.
ಅದ್ರ ಬದಲು ನಿನ್ನ ಊಟ ನೀನು ತಿನ್ನು, ನನ್ನ ಊಟ
ಅವ್ರಿಗೆ ಊಟಕ್ಕೆ ಎಬ್ರಿಸಿ ಎಬ್ರಿಸಿ ಸಾಕಾಯಿತು, ಎದ್ದೇಳಲೇ ಇಲ್ಲ. ಸೊ ನಾವು ಬೇರೆ ರೋಲ್ ತಿಂದಿದ್ವಿ, ನಾವು ವಿಷ್ಣು ಇಬ್ಬರೂ. ಸೊ ಹಾಗಾಗಿ ಹೊಟ್ಟೆ ಹಶ್ವಿರಲಿಲ್ಲ. ಸೊ ಹಾಗೆ ಮಲ್ಗೋಣ ಅಂದ್ಬಿಟ್ಟು ಬಂದುಬಿಟ್ವಿ.
ನಾನು.
ಅಕ್ಕ ಬರಲ್ವಾ?
ಹ್ಞೂ. ಏನು?
ಅಕ್ಕ ಬರಲ್ವಾ?
ಲಾವಣ್ಯಕ್ಕನ ಲೇಟ್ ಆಗ್ಬೋದು, ಫೋನ್ ಮಾಡ್ತೀನಿ.
ಹಾಂ.
ಎದ ಮೇಲೆ ಊಟ ಮಾಡಿದ್ರ ಬಂಗಾರ.